Hi friends, good morning. ಇದು ವೆಡ್ನೆಸ್ಡೇ ಕಂಪ್ಲೀಟ್ ವ್ಲಾಗ್. ನಾನಿವತ್ತು ಮಾರ್ನಿಂಗ್ ಎದ್ದು ನನ್ನ ಎಕ್ಸಸೈಸ್ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿದೆ. ಇವತ್ತು ತಿಂಡಿ ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಕರ್ಡ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೋಯಾಬೀನ್ ಗ್ರೇವಿ ಮಾಡಿದ್ದೆ, ಅಂದರೆ ಡ್ರೈ ಟೈಪ್ ಮಾಡ್ಕೊಂಡಿದ್ದೆ. ಇನ್ನು ಇವತ್ತಿಬ್ಬರಿಗೂ ಆಫೀಸ್ ರಜೆ ಇತ್ತಲ್ವ, ಅದಕ್ಕೆ ಪಾಪುನೆಲ್ಲಾದರೂ ಹೊರಗೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನು ನನ್ನ ಹಸ್ಬೆಂಡ್ಗೂ ಟಿಫನ್ ಕೊಟ್ಟೆ. ಈ ಥರ ಕರ್ಡ್ ರೈಸ್ ಏನಾದರೂ ಮಾಡಿದಾಗ ಅವ್ರಿಗೆ ಅದ್ರ ಜೊತೆಗೆ ಏನಾದರೂ ಬೇಕು, ಅದಕ್ಕೆ ಸೋಯಾ ಡ್ರೈ ಮಾಡಿದ್ದೆ. ಇನ್ನು ಪಾಪುಗೂ ಟಿಫನ್ ಮಾಡಿಸೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಈ ಥರ ಪಾಪುಗೆ ಏನಾದ್ರು ಆ್ಯಕ್ಟಿವಿಟೀಸ್ ಕೊಟ್ಟು ಊಟ ಮಾಡಿಸ್ತೀನಿ. ಇನ್ಸ್ಟೆಡ್ ಆಫ್ ಮೊಬೈಲ್ ಬದಲು ಈ ಥರ ಏನಾದ್ರು ಕೊಡೋಣ ಅಂತ. ಅಟ್ಲೀಸ್ಟ್ ಅವನಿಗೂ ಐಡಿಯಾ ಬರುತ್ತಲ್ವ, ಅವು ಗಿಡ ಅಂದರೆ ಈ ಥರ ನೀರು ಹಾಕಬೇಕು ಅಂತ. ಅವ್ನಿಗೆ ಚಿಕ್ಕ ಬಕೆಟಲ್ಲಿ ಕೊಟ್ಟು ಗ್ಲಾಸ್ ಕೊಡ್ತೀನಿ, ಈ ಥರ ನಿಧಾನಕ್ಕೆ ನೀರು ಹಾಕ್ತಾನೆ. ಆವಾಗ ಅವನಿಗೂ ಟಿಫನ್ ಮಾಡಿಸ್ಕೊಂಡು ಬಿಡ್ತೀನಿ. ಇನ್ನು ನಾವು ಹೊರಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಕ್ಸಿಗೆ ಸೌತೆಕಾಯಿ ಕಟ್ ಮಾಡ್ಕೊಂಡಿದ್ದೆ. ಮತ್ತು ಅಕ್ಕನ ಮಕ್ಕಳು ಬರ್ತೀನಿ ನಮ್ಮ ಜೊತೆ ಅಂತ ಹೇಳಿದರು. ಅಕ್ಕ ಕೂಡ ಹೊರಟಿದ್ಲು, ಅದಕ್ಕೆ ಅವರಿಗೂ ಟಿಫನ್ ಪ್ಯಾಕ್ ಮಾಡಿಕೊಂಡೆ. ಇನ್ನು ಪಾಪುಗೆ ಸ್ವಲ್ಪ ಫ್ರೂಟ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ದ್ರಾಕ್ಷಿನ ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ದೆ. ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಒಂದು ಬಾಕ್ಸಿಗೆ ತೊಗೊಂಡು ಸಾಲ್ಟು, ಪೆಪ್ಪರು, ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡಿದ್ದು ಒಂದು ಸ್ವಲ್ಪ ತೊಗೊಂಡಿದ್ದೆ ಪೌಡರು. ಇನ್ನು ಫ್ರೂಟ್ಸ್ ಎಲ್ಲ ತೊಗೊಳ್ತಿದ್ನಲ್ವ, ಅದಕ್ಕೆ ಒಂದು ನೈಫ್ ಕೂಡ ತೊಗೊಂಡಿದ್ದೆ. ಇನ್ನು ನಾವೆಲ್ಲಾದರೂ ಹೊರಗೆ ಹೋಗುವಾಗ ಸ್ನ್ಯಾಕ್ಸ್ ಆ ಥರ ಏನು ತೊಗೊಳ್ಳೋದಿಲ್ಲ. ನಮ್ಮ ಪಾಪುಗೆ ಫ್ರೂಟ್ಸ್ ಚೆನ್ನಾಗಿ ಅಭ್ಯಾಸ ಮಾಡಿದ್ದೀನಿ, ಅದಕ್ಕೆ ಈ ಥರ ಫ್ರೂಟ್ಸೇ ತೊಗೊಂಡ್ಬಿಡ್ತೀನಿ. ಇನ್ನು ಫ್ರೂಟ್ಸು ಎಲ್ಲ ಪ್ಯಾಕ್ ಮಾಡಿಕೊಂಡೆ. ನನಗೊಂದು ಆ್ಯಪಲ್, ಬನಾನಾ, ಓಟ್ಸ್ ಹಾಕಿ ಸ್ಮೂದಿ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಮೂದಿ ಎಲ್ಲ ಮಾಡ್ಕೊಂಡಾಗ ಅವರಿಗೂ ಇಷ್ಟ ಆಗತ್ತೆ, ಸೊ ಅವರಿಗೂ ಸೇರಿಸಿ ಮಾಡಿದ್ದೆ. ಇನ್ನು ನನಗೆ ಮಾಡಿಟ್ಟು ಅವರಿಗೆ ಸರ್ವ್ ಮಾಡಿದೆ. ಇನ್ನು ನಾನು ರೆಡಿಯಾಗಿ ಬಂದು ಸ್ಮೂದಿ ಕುಡಿತಾ ಇದ್ದೀನಿ. ಇನ್ನೆಲ್ಲರೂ ಟಿಫನ್ ಎಲ್ಲ ಮುಗಿಸಿದ್ವಲ್ಲ, ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಲಾಸ್ಟಿಗೆ ಪಾಪುಗೆ ಒಂದು ನೀರಿನ ಗ್ಲಾಸು ಮತ್ತು ಸ್ವಲ್ಪ ಸ್ಪೂನ್ ತೊಗೊಂಡಿದ್ದೆ. ನಾ ಅವನಿಗೂ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ಒಂದು ಕಾಟನ್ ಕುರ್ತಾ ಹಾಕ್ಬಿಟ್ಟಿದ್ದೆ. ಈ ಸೆಕೆಗೆ ಬೆಸ್ಟ್ ಡ್ರೆಸ್ ಅಂತ ನನಗೆ ಫೀಲ್ ಆಯಿತು. ಅದಕ್ಕೆ ಅವನಿಗೂ ಕಂಫರ್ಟಬಲ್ ಆಗಿತ್ತು. ಇನ್ನು ಹೋಗ್ತಾ ದಾರಿಲಿ ಆರ್ಗದ್ದೆಲಿ ಜಾತ್ರೆ ಕೂಡ ನಡೀತಿತ್ತು. ಇನ್ನು ನಾವು ಬಂದ್ವಿ, ಅವರು ಪಾರ್ಕ್ ಮಾಡೋಕ್ಕೆ ಹೋಗಿದ್ರು ಗಾಡಿನ. ಇನ್ನು ಈ ಥರ ಎಂಟ್ರೆನ್ಸಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಪಾಪು ನಿದ್ದೆ ಮಾಡಿದ್ದೆ ಗಾಡೀಲಿ ಬರ್ತಾ, ಅವನು ಕೂಡ ಎದ್ದ. ಸಡನ್ನಾಗಿ ಔಟ್ಸೈಡ್ ಕರ್ಕೊಂಡು ಬಂದಿದ್ದು ನೋಡಿ ಫುಲ್ಲು ಖುಷಿ ಆಗೋದ ಪಾಪು. ಇನ್ನು ನನ್ನ ಹಸ್ಬೆಂಡ್ ಟಿಕೆಟ್ ತೊಗೊಂಡು ಬರೋಕ್ಕೆ ಹೋಗಿದ್ರು. ಪಾಪು ಅವಾಗ ತಾನೇ ಎದ್ದಿದ್ನಲ್ವ, ಅವನಿಗೂ ಒಂದು ಗ್ಲಾಸ್ ನೀರು ಕೊಟ್ಟೆ. ಅವನು ನೀರು ಕುಡಿತಾ ಇದ್ದಾನೆ.
ಈಗ ಟಿಕೆಟ್ 100 ರುಪೀಸ್ ಮಾಡಿದ್ದಾರೆ ಪರ್ ಹೆಡ್ ಅಷ್ಟೇ. ನಾವು ಸಫಾರಿಗೆ ಏನು ಹೋಗಕ್ಕೆ ಹೋಗಲಿಲ್ಲ, ಬರೀ ಪಾರ್ಕಿಗೆ ಮಾತ್ರ ಹೋಗಿದ್ವಿ. ಇನ್ನು ಅವನಿಗೆ ಅಷ್ಟೊಂದು ಐಡಿಯಾ ಇಲ್ಲ ಅಲ್ವಾ ನೋಡೋದಕ್ಕೆ, ಅದಕ್ಕೋಸ್ಕರ ಅಷ್ಟೇ ಇದು ಮಾತ್ರ ಹೋಗ್ಬಿಟ್ಟು ಬರೋಣ, ಇನ್ನು ಸ್ವಲ್ಪ ದೊಡ್ಡವನಾದಾಗ ಅಲ್ಲೂ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ. ಫಸ್ಟ್ ನಾವು ನೋಡಿದ್ದು ಝೀಬ್ರಾ, ತುಂಬಾ ಖುಷಿ ಆಗ್ಬಿಟ್ಟ ನಮ್ಮ ಪಾಪು. ಅದಾದಮೇಲೆ ಜಿರಾಫೆ. ಅಲ್ಲಲ್ಲೇ ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ತಿತ್ತಲ್ವ, ನಾವು ಅಂಬ್ರೆಲ್ಲ ಕೂಡ ತೊಗೊಂಡೋಗಿದ್ವಿ ಪಾಪುಗೋಸ್ಕರ. ಅದಾದಮೇಲೆ ಈ ಥರ ಮ್ಯಾಪ್ ಹಾಕಿರ್ತಾರೆ ಎಲ್ಲೆಲ್ಲಿ ಯಾವ್ಯಾವ ಪ್ರಾಣಿ ಇದೆ ಅಂತ. ಅದನ್ನು ನೋಡ್ಕೊಂಡಾಗ ನಿಮಗೆ ಯಾರಾದರೂ ಫಸ್ಟ್ ಟೈಮ್ ಹೋಗೋದಿದ್ರೆ ನಿಮಗೆ ಐಡಿಯಾ ಬರುತ್ತೆ ಯಾವ ಥರ ಯಾವ್ಯಾವ ಪ್ಲೇಸಲ್ಲಿ ಯಾವ್ಯಾವ ಪ್ರಾಣಿಗಳಿದೆ ಅಂತ. ಇನ್ನು ನಾವು ಹೋಗಿದ್ದ ಟೈಮಲ್ಲಿ ಸ್ವಲ್ಪ ಪ್ರಾಣಿಗಳೆಲ್ಲ ರೆಸ್ಟಿಂಗ್ ಟೈಮ್ ಆಗಿತ್ತು, ಹುಲಿ ಕೂಡ ರೆಸ್ಟ್ ಮಾಡ್ತಿತ್ತು. ಬಟ್ ನಾನು ಸುಮಾರು ಸಲ ಹೋಗಿದ್ದೀನಿ, ನಾನು ಯಾವಾಗಲೂ ಕರಡಿನ ಇಷ್ಟು ಹತ್ರದಿಂದ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ಪಾಪು ಕೂಡ ಫುಲ್ಲು ಕ್ಯೂರಿಯಾಸಿಟಿಯಿಂದ ನೋಡ್ತಿದ್ದ. ಅದಾದ್ಮೇಲೆ ಯಾಕೆ ಜನ ಎಲ್ಲ ಈ ಥರ ನೋಡ್ತಿದ್ದಾರೆ ಅಂತ ಜನನ ಕೂಡ ಅಬ್ಸರ್ವ್ ಮಾಡ್ತಿದ್ದ. ನನಗೊಂದು ದೊಡ್ಡ ಇದ ಏನಂದರೆ ಅವ್ನು ಯಾವ ಥರ ಅಬ್ಸರ್ವ್ ಮಾಡ್ತಿದ್ದಾನೆ ಅಂತ ಅವನನ್ನು ಅಬ್ಸರ್ವ್ ಮಾಡೋದ್ರಲ್ಲೇ ನನ್ನ ಟೈಮ್ ಹೋಯ್ತು ತುಂಬ. ಮತ್ತು ಇದನ್ನು ನೋಡಿಬಿಟ್ಟು ಕೋಳಿ ಕೋಳಿ ಅಂತ ಕೋಕು ಕೋಕು ಅಂತ ಕರೀತಾ ಇದ್ದಾನೆ. ಅಟ್ಲೀಸ್ಟ್ ಅವನಿಗೆ ಒಂದು ಐಡಿಯಾ ಬರ್ತಾ ಇದೆ ಯಾವ್ಯಾವ ಪ್ರಾಣಿ ಅಂತ. ಅದಾದಮೇಲೆ ನರಿ ನೋಡಿ ಬೋಬು ಬೋಬು ಅಂತ ಕರೀತಾ ಇದ್ದಾನೆ. ಇನ್ನು ಸ್ವಲ್ಪ ಟೈಮ್ ಅವನ್ನ ಕ್ಯಾರಿ ಮಾಡ್ತಿದ್ವಿ, ಸ್ವಲ್ಪ ಟೈಮ್ ಅವನ್ನೇ ನಡೆಸ್ತಿದ್ವಿ, ಅವನಿಗೆ ಒಂಥರ ಚೆನ್ನಾಗಿ ಫೀಲ್ ಆಗ್ತಿತ್ತು. ಅದು ಇನ್ನು ಎಲ್ಲರೂ ಬೋಟಿಂಗ್ ಹೋಗ್ತಿದ್ರು, ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ. ನನಗೇನೋ ಸ್ವಲ್ಪ ನೀರು ತುಂಬ ಸ್ಮೆಲ್ ಅನ್ನಿಸ್ತು. ಪಾಪು ಅಳ್ತಿದ್ದ ಹೋಗೋಣ ಅಂತ, ಅವನಿಗೇನೋ ಸಮಾಧಾನ ಮಾಡಿ ಕರ್ಕೊಂಡು ಬಂದೆ. ಇನ್ನು ಇದನ್ನ ನೋಡಿ ಅಮ್ಮ ಜಿಯಾಲ್ ಹೋಗ್ತಾ ಇದೆ, ಜಿಯಾಲ್ ಹೋಗ್ತಾ ಇದೆ ಅಂತ ಅಂತಿದ್ದ. ಇನ್ನು ಜಿಂಕೆಗಳೆಲ್ಲ ಏನೋ ಕೊಡ್ತಾರೆ ಅಂತ ಮಕ್ಕಳೆಲ್ಲ ಅಲ್ಲಿ ನಿಂತಿರೋವಾಗ ಅಲ್ಲಿ ಎಲ್ಲ ಜಿಂಕೆಗಳು ಬಂದು ಅಲ್ಲಿ ಆಟ ಆಡ್ತಿದ್ವು. ಇನ್ನು ಅದಾದ್ಮೇಲೆ ಆನೆಗಳು ನೋಡಕ್ ಬಂದ್ವಿ. ಇಲ್ಲಂತೂ ಈ ಏರಿಯಾ ಫುಲ್ಲು ಧೂಳಾಗೋಗಿತ್ತು. ಯಾಕೆ ಈ ಥರ ಅಂತ ನೋಡುವಾಗ ಆನೆಗಳೆಲ್ಲ ಫುಲ್ಲು ಧೂಳು ಎಬ್ರಿಸಿ ಆಟ ಆಡ್ತಿದ್ವು. ಈ ಥರ ಸೊಂಡ್ಲಲ್ಲೇ ಫುಲ್ಲು ಧೂಳು ಎಬ್ರಿಸ್ಬಿಟ್ಟಿದ್ವು. ಇದು ಕಾಡು ಕುರಿ. ಇನ್ನ ಈ ಥರ ಒಂದು ಬನ್ನೇರುಘಟ್ಟ ಝೂ ಅಂತ ಒಂದು ಬಂಡೆಲ್ ಮಾಡಿದ್ರು, ಅಲ್ಲೆಲ್ಲರೂ ಫೋಟೋಸ್ ತಗೊಳ್ತಿದ್ರು. ಇನ್ನು ಇಷ್ಟು ನೋಡ್ಕೊಂಡು ಬಂದ್ವಿ. ಈಗ ಸ್ವಲ್ಪ ರೆಸ್ಟ್ ಮಾಡಿ ಪಾಪುಗೂ ಊಟ ಮಾಡಿಸ್ತಿದ್ದೀನಿ. ಎಲ್ಲಾದರೂ ಹೋದಾಗ ಫಸ್ಟ್ ನಮ್ಮ ಮೇಯ್ನ್ ಕೆಲಸ ಪಾಪುಗೆ ಊಟ ಮಾಡಿಸೋದು. ಇದು ತುಂಬ ಜನ ನೋಡಿದ್ರೆ ಅವರಿಗೂ ಫೀಲ್ ಆಗುತ್ತೆ, ಹೌದು ನಾವು ಈ ಥರ ಮಾಡ್ತೀವಿ ಹೊರಗಡೆ ಹೋದಾಗ ಅಂತ. ನಾವು ಹೊರಗಡೆ ಏನು ತೊಗೊಳಕ್ ಹೋಗ್ಲಿಲ್ಲ. ಅಕ್ಕ ಕೂಡ ಶಾವಿಗೆ ಬಾತ್ ತಗೊಬಂದಿದ್ಲು, ಮತ್ತು ವಾಟರ್ ಮೆಲನ್ ಎಲ್ಲ ಕಟ್ ಮಾಡಿ ತೊಗೊಂಡು ಬಂದಿದ್ಲು. ಅದನ್ನೇ ಎಲ್ಲರೂ ಶೇರ್ ಮಾಡಿ ತಿನ್ಕೊಂಡ್ವಿ. ಇನ್ನು ಸ್ವಲ್ಪ ಜನ ಊಟ ಮಾಡಿಬಿಟ್ಟು ಎಲ್ಲ ಹಾಗೆ ಗಲೀಜು ಮಾಡಿಟ್ಟು ಹೋಗ್ಬಿಟ್ಟಿದ್ರು. ನಮ್ಮ ಹಸ್ಬೆಂಡ್ ಅದನ್ನು ಕೂಡ ಕ್ಲೀನ್ ಮಾಡಿದ್ರು. ಅಟ್ಲೀಸ್ಟ್ ನಾವು ಎಲ್ಲರೂ ಈ ಪಬ್ಲಿಕ್ ಯೂಸ್ ಮಾಡೋ ಪ್ಲೇಸ್ನ ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅವ್ರು ನಮಗೆಲ್ಲರಿಗೂ ಹೇಳಿಕೊಡ್ತಾ ಇದ್ರು.
ಇನ್ನು ಹೀಗೆ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಆರಾಮಾಗಿ ಮಾತಾಡಿ ಕೂತ್ಕೊಂಡ್ವಿ. ಅವನು ಅವ್ರ ದೊಡ್ಡಮ್ಮಂಗೆ ವಾಚ್ ಹಾಕ್ತಾ ಇದ್ದಾನೆ. ಇಲ್ಲೊಂದು ಕಡೆ ಮಂಗಣ್ಣ ಕೆಲಸ ಮಾಡ್ತಾ ಇದೆ. ಇನ್ನು ಅವನಿಗೆಲ್ಲ ಊಟ ಮುಗಿಸಿ ಗ್ರೇಪ್ಸ್ ಕೊಟ್ಟಿದ್ದೆ. ಅವ್ರ ಅಕ್ಕ ಜೊತೆ ಆಟಾಡ್ಕೊಂಡು ತಿಂತಾ ಇದ್ದಾನೆ. ಇನ್ನು ತಿನ್ನೋ ಅಷ್ಟಿಂದ ಲಾಸ್ಟಿಗೆ ಅವನಿಗೂ ಬೋರ್ ಹೊಡಿತು. ಆ ಪ್ಲೇಟಿಂದ ಬಾಕ್ಸಿಗೆ, ಬಾಕ್ಸಿಂದ ಪ್ಲೇಟಿಗೆ ಹಾಕೊಂಡು ಆಟಾಡ್ತಾ ಇದ್ದಾನೆ. ಅದಾದಮೇಲೆ ಈ ಕಡೆ ಒಬ್ರು ಊಟ ಮಾಡ್ತಿದ್ರು. ಪಾಪ ಇದು ಬಂದು ಅವರು ಊಟ ತಿಂತಿರುವಾಗ ಭಯ ಬೀಳಿಸಿ ಎಬ್ರಿಸಿ ಮೊಸರು ಪ್ಯಾಕೆಟ್ ಎಲ್ಲ ಕಿತ್ಕೊಂಡು ಬಿಡ್ತು. ನಾವು ಎಲ್ಲರೂ ಕೇಳಕ್ಕೆ ಹೋದಾಗ ನೋಡಿ ಈ ಥರ ಗುರ್ ಗುರ್ ಅಂತಿದೆ. ನಾನೊಂದು ಚೇಪೆ ಹಣ್ಣು ಕಟ್ ಮಾಡಿ ಕೊಟ್ಟೆ ಅದಕ್ಕೆ. ಅದು ತಿಂತಾ ಇದೆ ನೋಡಿ ಕೈಯಲ್ಲಿ ಇಟ್ಕೊಂಡು. ಇನ್ನು ಇದು ಕಾಡಬೇಕು. ಇನ್ನು ಅದೇ ನಾನು ಹೇಳಿದೆ ಅಲ್ವಾ, ಸ್ವಲ್ಪ ಪ್ರಾಣಿಗಳೆಲ್ಲ ರೆಸ್ಟ್ ಮಾಡ್ತಿದೆ ಅಂತ. ನಮಗೆ ಚೀತಾ ಕೂಡ ನೋಡೋಕ್ಕೆ ಸಿಗಲಿಲ್ಲ, ಮತ್ತು ಲಯನ್ ಕೂಡ ರೆಸ್ಟ್ ಮಾಡ್ತಿತ್ತು. ತುಂಬ ಜನ ಕೂಗಿಡ್ತಿದ್ರು, ಬಟ್ ಅದ್ರ ಕೆಲಸ ಅದು ಮಾಡ್ತಿದ್ದೆ. ಅದ್ರ ರೆಸ್ಟ್ ಟೈಮಲ್ಲಿ ಅದು ರೆಸ್ಟ್ ಮಾಡ್ತಿತ್ತು. ಇನ್ನು ನನ್ನ ಫೇವ್ರೆಟ್ ಪಾರ್ಟು ಬರ್ಡ್ಸು. ನನ್ನ ಕೈಯಲ್ಲಿ ಆಗೋಷ್ಟು ಅಷ್ಟು ಕ್ಲಿಕ್ ಮಾಡ್ಕೊಂಡಿದ್ದೀನಿ. ನೋಡಿ ಒಂದ್ಸಲ ನಿಮ್ಗೆ ಇಷ್ಟ ಆಗ್ಬೋದು ಕ್ಲಿಪ್ಸು. ನಾವು ನೋಡಿ ನೀರಲ್ಲಿದೆ ಅಳಿಲು, ಮುಳ್ಳಂದಿ, ಮೊಲ. ಮತ್ತೆ ಇಲ್ಲಿ ನೋಡಿ ಯಾವ ಯಾವ ಥರ ಮೂವ್ ಆಗ್ತಾ ಇದೆ ಅಂತ. ಇದು ಕೆರೆ ಹಾವು. ಎಲ್ಲ ನೋಡ್ಕೊಂಡು ಬರ್ತಿದ್ದೀವಿ. ನಾನು ಸುಮಾರು ಸಲ ಹೋಗಿದ್ದೀನಿ, ಬಟ್ ಸ್ವಲ್ಪ ನನ್ನ ಪ್ರಕಾರ ಪ್ರಾಣಿಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದೆ, ಆಗಿದ್ದಷ್ಟು ಈಗಿಲ್ಲ. ಮತ್ತು ಅಲ್ಲಲ್ಲಿ ಈ ಥರ ಬೋರ್ಡ್ ಹಾಕಿದ್ರು, ಫೋಟೋಸ್ ಎಲ್ಲ ತಗೊಳ್ತಿದ್ರು ಎಲ್ಲರೂ. ಇನ್ನು ನೋಡಿ ಅವನೇನೋ ಪ್ರಾಣಿ ಅಂತ ಅದಕ್ಕೆ ತಿನ್ಸಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲಿ ಅವ್ರ ಅಕ್ಕ ಇದ್ದಿದ್ದೇ ಗೊತ್ತಿಲ್ಲ ಅವನಿಗೆ. ಇನ್ನು ಅಲ್ಲಿದ್ದಿದ್ದ ಸೆಕ್ಯೂರಿಟಿಗೆ ಒಂದು thanks ಹೇಳ್ಬಿಟ್ಟು ನಾವು ಎಕ್ಸಿಟ್ ಆಗ್ತಾ ಇದ್ದೀವಿ. ನಾನು ನನ್ನ ಮಿನಿ ವ್ಲಾಗಲ್ಲಿ ಹೇಳ್ದಂಗೆ ಮಕ್ಕಳಿಗೆ ಗುಬ್ಬಚ್ಚಿ ಹೇಗಿದೆ ಅಂತ ಕೂಡ ಗೊತ್ತಿಲ್ಲ. ಇವಾಗ ನಾವು ಗೂಗಲ್ ಹಾಕಿ ತೋರಿಸ್ಬೇಕು, ಆ ಥರ ಆಗೋಗಿದೆ. ಅಟ್ಲೀಸ್ಟ್ ಇರೋ ಪ್ರಾಣಿಗಳನ್ನಾದ್ರೂ ತೋರಿಸಿ ಅವುಗಳ ಪರಿಚಯ ಮಾಡಿಸೋಣ. ಇನ್ನು ಯಾವುದೇ ರೀತಿ ಶಾಪಿಂಗ್ ಏನು ಮಾಡೋಕ್ಕೆ ಹೋಗಲಿಲ್ಲ. ನನಗೆಲ್ಲ ಅಲ್ಲಿ ಸ್ವಲ್ಪ ಬೆಲೆ ಜಾಸ್ತಿ ಅಂತ ಅನ್ನಿಸ್ತು. ಅದಾದಮೇಲೆ ಔಟ್ಸೈಡ್ ಬಂದು ನೋಡಿದರೆ ಗಾಡಿ ಪಂಚರ್ ಆಗೋಗಿತ್ತು. ನನ್ನ ಹಸ್ಬೆಂಡ್ ಗಾಡಿ ಪಂಚರ್ ಹಾಕ್ಸ್ಕೊಂಡು ಬರೋಕ್ಕೆ ಹೋದರು. ಸುಮ್ಮನೆ ಅಲ್ಲಿ ಇಲ್ಲಿ ರೋಡಲ್ಲಿ ಯಾಕೆ ವೆಯ್ಟ್ ಮಾಡೋದು ಅಂತ.
ಇಲ್ಲೇ ದೇವಸ್ಥಾನಕ್ಕೆ ಬಂದ್ವಿ, ಚಂಪಕಧಾಮ ಸ್ವಾಮಿ ದೇವಸ್ಥಾನಕ್ಕೆ. ದೇವ್ರ ದರ್ಶನ ಮಾಡಿಕೊಂಡು ದೇವಸ್ಥಾನದ ಹೊರಗಡೆ ವೇಟ್ ಮಾಡ್ತಿದ್ವಿ. ಮತ್ತು ಎಲ್ಲಿ ನೋಡಿದ್ರು ನಮ್ಮ ಮಾರುತಿ ಅವ್ರದ್ದೇ ಹಬ್ಬ. ಅಲ್ಲಿ ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ರು, ಮಂಗಗಳಿವೆ ಎಚ್ಚರಿಕೆ ಅಂತ. ಇನ್ನು ಅವರು ಕೂಡ ಪಂಚರ್ ಹಾಕ್ಸ್ಕೊಂಡು ಬಂದರು. ಇನ್ನು ಬರ್ತಾ ಜಿಗಣಿ ಸಂತೇಲಿ ಸ್ವಲ್ಪ ವೆಜಿಟೇಬಲ್ಸ್ ತೊಗೊಂಡೆ, ಮತ್ತು ಒಳ್ಳೆ ಮತ್ತಿ ಮೀನು ಸಿಕ್ತು ಫ್ರೆಶ್ ಆಗಿರೋದು, ಅದು ಕೂಡ ತೊಗೊಂಡು ಬಂದ್ವಿ. ನಾನು ತುಂಬಾ ವರ್ಷಗಳಾಯಿತು ಜಿಗಣಿ ಸಂತೆಗೆ ಹೋಗಿ. ಫಸ್ಟ್ ನಾನು ಅಲ್ಲಿ ಜಿಗಣಿಲಿ ವರ್ಕ್ ಮಾಡ್ತಿರುವಾಗ ಎವ್ರಿ ವೆಡ್ನಸ್ಡೇ ಹೋಗ್ತಾ ಇದ್ದೆ. ಅಮ್ಮ ಹೇಳ್ತಿದ್ರು ಯಾವ್ದ್ಯಾವ್ದು ಏನೇನು ಬೇಕು ಅಂತ. ಆಗ ಎಲ್ಲ ಬರ್ತಾ ಆಫೀಸಿಂದ ಹಂಗೆ ತೊಗೊಂಡು ಬರ್ತಿದ್ದೆ. ಮತ್ತು ಮಾರ್ನಿಂಗ್ ಹೇಳಿದ್ನಲ್ವ ಆರ್ಗದ್ದೆ ಜಾತ್ರೆ ಅಂತ, ಇನ್ನು ಹೋಗ್ತಾ ನೋಡ್ಕೊಂಡು ಹೋದ್ವಿ. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇನ್ನು ಬರ್ತಾನೆ ಪಾಪುಗೆ ಸ್ವಲ್ಪ ಹಾಲು ಕೊಟ್ಟು ಅವನು ಕೂಡ ಮಲಗಿದ್ದ. ನಮಗೆ ಸ್ವಲ್ಪ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಹೋಗಿದ್ವಲ್ಲ, ಅದ್ರದ್ದು ಫೋಟೋಸ್ ಎಲ್ಲ ನೋಡ್ತಿದ್ವಿ. ಕಾಫಿ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಈಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ಟೊಮೆಟೊ ಸಾಂಬಾರು ಮತ್ತು ವೈಟ್ ರೈಸು, ಅದ್ರ ಜೊತೆಗೆ ಮೀನು ತೊಗೊಂಡು ಬಂದಿದ್ವಲ್ಲ ಅದು ಫ್ರೈ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಅನ್ನಕ್ಕಿಟ್ಟು ಒಂದು ಕಡೆ ಟೊಮೆಟೊ ಎಲ್ಲ ಬೇಯೋಕ್ಕಿಟ್ಟಿದ್ದೆ. ಅನ್ನ ಕೂಡ ರೆಡಿ ಆಯಿತು. ಟೊಮೆಟೊ ಎಲ್ಲ ಬೆಂದಿತ್ತು, ಅದು ಕೂಡ ಗ್ರೈಂಡ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ, ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಟೊಮೊಟೊ ಸಾಂಬಾರಿಗೆ ಮೆಂತ್ಯ ಸೊಪ್ಪು. ಅಷ್ಟ್ರಲ್ಲಿ ಪಾಪು ಕೂಡ ಎದ್ದ. ಅವನಿಗೆ ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ, ಸ್ವಲ್ಪ ಅಳ್ತಾನೆ ಇದ್ದ ಅವನು. ಅವನಿಗೂ ಸ್ವಲ್ಪ ಸಮಾಧಾನ ಮಾಡಿ ಬೇಗ ಅಡುಗೆ ಮಾಡಿದ್ನಲ್ವ, ಅವನಿಗೆ ಊಟ ಮಾಡ್ಸೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ನನ್ನ ಹಸ್ಬೆಂಡ್ ಫಿಶ್ ಕೂಡ ಕ್ಲೀನ್ ಮಾಡಿಕೊಡ್ತಿದ್ರು ನನಗೆ. ಇನ್ನು ನಾನು ಅವನ್ನ ಹೊರಗೆ ಕರ್ಕೊಂಡೋಗಿ ಊಟ ಮಾಡಿಸ್ತಾ ಇದ್ದೀನಿ ಇವಾಗ. ಅಕ್ಕನ ಮಗಳು ಬಂದಳು, ಅವಳ ಜೊತೆ ಕೂಡ ಆಟಾಡಿಕೊಂಡು ಊಟ ಮಾಡಿಕೊಂಡ. ಇನ್ನು ನಾನು ಊಟ ಮಾಡಿಸ್ಕೊಂಡು ಬರೋ ಅಷ್ಟ್ರಲ್ಲಿ ನನ್ನ ಹಸ್ಬೆಂಡ್ ಫಿಶ್ ಫ್ರೈಗೆಲ್ಲ ರೆಡಿ ಮಾಡಿ ಅದನ್ನು ಮ್ಯಾರಿನೇಟ್ ಮಾಡೋಕ್ಕಿಟ್ಟಿದ್ರು. ಇನ್ನು ನಾನು ಬರ್ತಾನೆ ಫಿಶ್ ಫ್ರೈ ರೆಡಿ ಮಾಡ್ತಿದ್ದೀನಿ. ಅಕ್ಕ ಮಕ್ಕಳಿಗೆಲ್ಲ ಕ್ಲೀನಾಗಿ ಬಿಡಿಸಿ ತಿನ್ನಿಸ್ತಿದ್ದಾಳೆ. ನಮ್ಮ ಪಾಪು ಅಂತೂ ತುಂಬ ಇಷ್ಟಪಡ್ತಾನೆ ಫಿಶ್ಶು, ಮೀಮಿ ಮೀಮಿ ಅಂತ. ಮಕ್ಕಳು ಮಾತಾಡೋದೇ ಚಂದ ಅಲ್ವಾ. ಇನ್ನು ನಾವು ಎಲ್ಲ ಊಟ ಮುಗಿಸಿ ಒಂದು ಲೈಮ್ ಜ್ಯೂಸ್ ಮಾಡ್ಕೊಂಡಿದ್ದೆ ಅದಕ್ಕೆ. ಇನ್ನು ನಾನು ಈ ಥರ ಏನಾದ್ರು ಕುಡಿಯುವಾಗ ಅವನಿಗೂ ಬೇಕು, ಕ್ಲೀನಾಗಿ ಗ್ಲಾಸ್ ತೋರಿಸ್ತಿದ್ದಾನೆ ನನಗೂ ಕೊಡು ಅಂತ ಅವನಿಗೂ ಸ್ವಲ್ಪ ಕೊಟ್ಟೆ. ಅದಾದಮೇಲೆ ನನಗೊಂದು ರಾಗಿ ಹಸಿಟ್ಟಿಂದ ಫೇಸ್ ಪ್ಯಾಕ್ ಮಾಡಿಕೊಂಡು ಹಾಕ್ಕೊಂಡೆ. ಇನ್ನು ಫಿಶ್ ಎಲ್ಲ ತಿಂದಿದ್ನಲ್ಲ, ಅದಕ್ಕೆ ಅವನಿಗೂ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅವನಿಗೂ ಮಲಗಿಸ್ತಿದ್ದೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು.